Hey guys, welcome back to my YouTube channel Journey with Sudha Ranjith.
ನಾವು ಗ್ರಾಸ್ ಎಲ್ಲ ಹತ್ರನ.
ಕಾರಲ್ಲಿ ಇರೋಣ ಈಶಾ.
ಸ್ಕೂಲ್ ಬ್ಯಾಗ್ ಬೇಡ.
ವಿಷನ್.
ಇದು Friday vlog. Friday morning ಸಿರಿ ಸ್ಕೂಲಲ್ಲಿ ಫಸ್ಟ್ PTM ಇತ್ತು. ಅದನ್ನು ಅಟೆಂಡ್ ಮಾಡಿಬಿಟ್ಟು ಹಾಗೆ ಅಜ್ಜಿ ಮನೆಗೆ ಹೋಗೋ ಪ್ಲ್ಯಾನ್ಸ್ ಇದೆ, ಅದಕ್ಕೆ ಹೋಗ್ತಾ ಇದ್ದೀವಿ.
ಏನ್ ಮಾಡ್ತಿದ್ದೆ ಕಾರಲ್ಲಿ?
ಇದು ಚಾಕಿ ತಿಂದ್ರಿ.
ಅವ್ನಿಗೆ ಇಷ್ಟ ಇವಾಗ್ಲೇ ಸ್ಕೂಲ್ಗೆ ಹೋಗೋಕೆ.
PTM ಮುಗಿಸ್ಕೊಂಡು ಅಲ್ಲೇ ಹತ್ರದಲ್ಲಿರೋ ಹೋಟೆಲ್ಗೆ ಹೋಗಿದ್ವಿ ಬ್ರೇಕ್ಫಾಸ್ಟ್ಗೆ. ನಮ್ಮದೆಲ್ಲ ಬ್ರೇಕ್ಫಾಸ್ಟ್ ಮುಗಿಯೋಷ್ಟರಲ್ಲಿ ಪಂಜನಿ ಪಾವನಿ ಸ್ಕೂಲು ಬಿಡುತ್ತೆ. ಅವ್ರಿಗೆ ಎಕ್ಸಾಮ್ಸ್ ನಡೀತಿದೆ, ಅದರಿಂದ ಆಫ್ ಡೇ. ನಮ್ಮ ಅಕ್ಕ ಹೋಗಿ ಅವ್ರನ್ನ ಪಿಕ್ ಮಾಡಿಕೊಂಡು ನಮ್ಮನ್ನು ಜಾಯ್ನ್ ಆಗ್ತೀನಿ ಅಂತ ಹೇಳಿದ್ಲು. ಆಮೇಲೆ ಎಲ್ಲ ಒಟ್ಟಿಗೆ ನಮ್ಮ ಅಜ್ಜಿ ಮನೆಗೆ ಹೋಗ್ಬೋದು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಫ್ರೈಡೇ ಈವ್ನಿಂಗು ನಮ್ಮ ಅಜ್ಜಿ ಮನೆಯಲ್ಲಿ ಪಕ್ಷ ಇದೆ, ಅದಕ್ಕಂತ ನಾವು ಹೋಗ್ತಾ ಇರೋದು ನಮ್ಮ ಅಜ್ಜಿ ಮನೆಗೆ.
ಬಂದ್ರು ಬಂದ್ರು.
ಯಾರದು?
ಬಂದ್ರು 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 ಬಂದ್ರು.
ಆಯನು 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 ಅನ್ನು ಆಯನು ಆಶಾ ಮಮ್ಮಿ ಆಯನು ಅನ್ನು.
ಹೋಗ್ರಿ, ಹಾ, ನೀವ್ ಹೋಗ್ರಿ, ನಾವು ನೆಕ್ಸ್ಟ್ ಟೈಮ್ ಬರ್ತೀವಿ. ಕೈ ಎತ್ರಿ, ಕೈ ಎತ್ರಿ. ಈಶು.
ದಿಹಾನ್ ಏನ್ ಹೇಳ್ದ ಗೊತ್ತಾ?
ಏನಿದೆ ಮೇಲೆ ನೋಡ್ಕೊಂಡ್ ಬಂದ?
ದಿಹಾನ್ ಏನ್ ಹೇಳ್ದ ಗೊತ್ತಾ ಅಕ್ಕ ನಿನ್ನೆ?
ಹಾ.
ನಕ್ಷಿತ್ಗೆ, ನೀನು ಈಶಾನ್ ಎಲ್ಲ ಬರ್ತಾರೆ, ಆಟ ಆಡ್ಕೊಂಡಿರ್ಬೇಕು, ಅಳ್ಬಾರ್ದಾಯ್ತಾ?
ನೀನ್ ಅಲ್ದೇ ಇರೋದು ಸಾಕು ಕೊಡ್ಬೇಕಾಗಿತ್ತು.
ಹಾಯ್ Sudha Rani ಅಂತ ಫುಲ್.
ಹೌದಾ?
ನೀನೇ ಕೇಳಿಸ್ಕೊಂಡಿಲ್ಲ.
ನಮ್ಮ ಅಜ್ಜಿ ಮನೆ ಇರೋದು ಬಂದು ರಾಜಾಜಿನಗರ್ ಹತ್ರ. ನಾವು ಹೋಗೋಷ್ಟರಲ್ಲಿ 1-1:30 ಆಗಿತ್ತು. ಹೋದ್ಮೇಲೆ ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ತಂದಿದ್ರು. ಸ್ನ್ಯಾಕ್ಸ್ ಎಲ್ಲ ತಿಂದು ಕಾಫಿ ಟೀ ಎಲ್ಲ ಕುಡಿದು ಹಾಗೆ ಮಾತಾಡ್ಕೊಂಡು ಕುತ್ಕೊಂಡಿದ್ವಿ.
ಎಲ್ಲರೂ ಬ್ಯಾಟಿಂಗ್.
ಏನ್ ಮಾಡ್ತಾರ? ಅಲ್ಲ, ಪಾರ್ಟ್ 2 ಬರುತ್ತೆ ಅಂದ್ಬಿಟ್ಟು.
ಹೌದಾ?
ನೀನ್ ಕೇಳಿದ್ರೆ ಹೇಳಲ್ಲ ಅವರು.
ನೀನೇನ್ ಚಾಟ್ಸ್ ಅಂಗಡಿ ಇಕ್ಕಿದ್ಯಾ? ಅವ್ರಿಗೆ ಐಡಿಯಾ ಇಲ್ಲತ್ತೆ.
ಎಲ್ಲ ಬಂದ್ಬಿಡ್ಲಿ.
ಹೌದಾ? ಮತ್ತೆ ಹೇಳಿದ್ರೆ ಬಾಯಲ್ಲಿ ನಿಂತ್ಕೊಂಡಿದ್ದೆ.
ನೀವೆಲ್ಲ ನಿಮ್ ನಿಮ್ ಆಪ್ಷನ್ ಕೊಟ್ರಲ್ಲ, ಅದಕ್ಕೆ ಸುಮ್ಮನೆ.
ಇಲ್ಲ ಅಕ್ಕ, ನಮ್ಮೂರಲ್ಲಿ ನಾನು ಯಾವಾಗೂ ಟ್ರೈ ಮಾಡ್ತೀನಿ ದೈಪುರಿ ಅಂತ ಹೇಳ್ಬೇಕಾ ನೀನು?
ನಾವು ಕಸಿನ್ಸ್ ಎಲ್ಲ ಒಂದೇ ಟೈಮ್ಗೆ ಹೋಗೋಣ ಅಂತ ಮಾತಾಡ್ಕೊಂಡು ಹೋಗಿದ್ವಿ ಅಜ್ಜಿ ಮನೆಗೆ. ಈವ್ನಿಂಗ್ ಹಂಗೆ ಚಾಟ್ಸ್ ಏನನ್ನ ತಿನ್ಕೊಂಡು ಬರೋಣ ಅಂತ ಹೋಗಿದ್ವಿ ಈ ಶಾಪ್ಗೆ. ಈ ಶಾಪ್ ಬಂದು ತುಂಬ ಹಳೇದು. ನಾವು ಚಿಕ್ಕ ಮಕ್ಕಳಿಂದ ಈ ಶಾಪ್ ನೋಡ್ತಾ ಇದ್ದೀವಿ. ನಾವು ಯಾವಾಗನ ಅಜ್ಜಿ ಮನೆಗೆ ಬರಲಿ, ಇದೇ ಶಾಪಲ್ಲೇ ಜ್ಯೂಸ್ ಕುಡಿಯೋದು, ಇದೇ ಶಾಪಲ್ಲೇ ಚಾಟ್ಸ್ ತಿನ್ನೋದು.
ದಿಹಾನ್ ತುಂಬಾ ಚಿಕ್ಕವನಿದ್ದ.
Then ನಾವು ಅನ್ಕೊಂಡು ಫೋಟೋ ಹಾಕ್ಬೇಕು ಅದನ್ನ ಅಲ್ಲ?
ಅಂದ್ರೆ ಆಡ್ ಆನ್ ಆಗಿದೀವಲ್ಲ ಇವಾಗ.
ಆಡ್ ಆನ್ ಯಾರು? ನಕ್ಷಿತ್ ಇರ್ಲಿಲ್ಲ ಅವಾಗ.
ಈಶಾನ್ ಇರ್ಲಿಲ್ಲ, ನಕ್ಷಿತ್ ಇರ್ಲಿಲ್ಲ.
ಹೌದಾ?
ಹೋದ್ ವರ್ಷ ನಕ್ಷಿ.
ಏ, ಮೆತ್ತಗೆ.
ಕಾಯಿ ಕಾಯಿ. ಕಾಯಿ ಕಾಯಿ ಹೊಡಿ.
ಕರ್ಪೂರ ಬೆಳಗುಳು ಹಚ್ಕೊಂಡಾಗ.
ನಿರೋಚಿ ಐಶು.
ಯಾರು? ಫೋನ್.
ರಕ್ಷಿತ.
ಹಲೋ, ಇವತ್ತು ರಾಧಾ ಆಂಟಿ ಮಾಡ್ತಾವ್ರೆ.
ರಕ್ಷಿತ ತಾನೇ ಫೋನು.
Hi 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 hi.
ಲಾಂಡ್ರಿ ಇದೆ ಇರಬೇಕು.
ಇವತ್ತು ರಾಧಾ ಆಂಟಿ ಮಾಡ್ತಾವ್ರೆ.
ಅಲ್ಲಿ ಅಲ್ಲಿ ಇದು ಮಾಡು. ನೀರದ್ ಬಿಟ್ಟು ಮೂರು ಸಾರಿ
ಸಾಂಬ್ರಾಣಿ ಹಾಕ್ಬಿಟ್ಟು ಬಂದ್ಬಿಟ್ಟು.
ಆಲ್ ಹೆಣ್ಮಕ್ಳು.
ಇಲ್ಲ, ಕೈ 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 ಇಟ್ಕೊತೀನಿ ಇಲ್ಲೇ. ಇಲ್ಲಿ ಇಟ್ಕೊ ಕೈ, ಹಿಂಗ್ ಅನ್ಕೋ ಅಷ್ಟೇ.
ಇವನು ಇವನು ಬಂದ.
ಇಲ್ಲಿ ಇಟ್ಕೋ, ಇಲ್ಲ ಅಣ್ಣದ ಇಟ್ಕೋ.
ಟಿಟು ಟಿಟು ಕಡ್ಡಿ.
ಏ ಈಶು, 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 ಬಾ.
ಬಂದಿಲ್ಲ ಫೋನ್ ಅಂತ ಅಲ್ಲಿ ತೋರಿಸ್ತಾರೆ. ಯಾರ ಕೈ ಹೊಡಿ? ದೊಡ್ಡ ಮನೆ ಅಲ್ಲ, ದೊಡ್ಡ ಮನೆ ಫ್ರೀ ಆಗಿರೋದು. ಇಲ್ಲಿಂದ ಮಾಡಿ. ಆಂಟಿ ತಿರ್ಗಾ ಜೋನಾದ್ರು ಕರ್ಪೂರ ಹಂಚಕ್ ಮುಂಚೆನೆ ಸಾಂಬ್ರಾಣಿ ಹಾಕಿ ಎಲ್ಲ ಮಾಡಿ.
ಏ ಬಾ ಈಶು.
ಯಾವ್ದಾದ್ರು ನಿಂದ ಕ್ಯಾಮ್ರಾ.
ಕಡ್ಡಿ ಬೆಳಗ್ಗೆ ಗೊಜ್ಜುನು.
ದೀಕ್ಷಿತಾ.
ನಾನು ಹೊಸ ಸೋಫಾ ತರ್ಸಿದ್ದೀನಿ, ಕಮೆಂಟ್ ಕೊಡ್ಲೆ.
ಈಶು ನೋಡಿ, ಗಟ್ಟಿ ಇಟ್ಕೊಂಡು ಹಿಂಗ್ ಕೂತಾನೆ.
ಹಂಗೆ ಇರ್ರಿ, ಹೋದ್ ಫೋಟೋ ಹೆಂಗೈತೆ?
ಯಾರು ತಂದಿದ್ದು ಚಾಕ್ಲೇಟ್ಸ್?
ಸಾಲದ ಇಲ್ಲ, ಅರ್ಧ ಅರ್ಧ ಕೊಡು. ಲೆಕ್ಕ ಹಾಕೊಂಡ್ ತಂದಿದ್ದೀಯಾ?
ನೀನ್ ಹೊಡ್ದಿರೋದು.
Proof proof.
ಏನ್ ಮಾಡ್ದ? ಈಶಾನ್ ಪ್ರೂಫ್ ಹಿಡ್ಕೊಂಡವ್ರು ನೋಡು. ನೋಡಿ ಇಲ್ಲಿ.
ಕಾರಲ್ಲಿ ಇನ್ನೊಂದ್ಸರಿ ಜಗಳ ಆಡ್ಬೇಕಲ್ಲ.
ನೋಡು, ಹೊಡಿತಾರೆ ನೋಡು, ಹೊಡಿ, ಅಲ್ಲೋಡು ಅಲ್ಲೋಡು.
ಹಿಡ್ಕೊಂಡು ಹೋಗ್ತಾರೆ, ಹಿಡ್ಕೊಂಡು ಹೋಗ್ತಾರೆ.
ಕಾರಲ್ಲೆಲ್ಲ
ಅವನು ಅದಕ್ಕೆ ಅಲ್ಲಿ ಕುತ್ಕೊಂಡ.
ಬಾಟ್ಲಿ ತಕೊಂಡ್ಬಿಡ್ತು.
ನನ್ಗೆ
ಯಾರ್ ಬೇಕು ಲಡ್ಡು?
ಲಡ್ಡು ಪಾವನಿ ಕೊಡು.
ಪೂಜೆ ಎಲ್ಲ ಮುಗಿಸಿ ಊಟ ಮಾಡಿ ಈ ಥರ ಎಲ್ಲರೂ ಸೇರಿಕೊಂಡು ಒಂದು ಗ್ರೂಪ್ ಫೋಟೋ ತೊಗೊಂಡ್ವಿ ಪ್ರತಿ ವರ್ಷದ ಥರನೇ. ಎಲ್ಲರೂ ಸೇರಿದಾಗ ಟೈಮ್ ಹೆಂಗೆ ಹೋಗುತ್ತೆ ಅಂತಲೇ ಗೊತ್ತಿಲ್ಲ. ಇನ್ನು ಅವಾಗ ತಾನೇ ಹೋಗಿದ್ದೀವಿ ಅನ್ನೋ ಫೀಲಲ್ಲೇ ಇದ್ದೀವಿ. ಆದರೆ 9, 9:30 ಆಗ್ಬಿಟ್ಟಿತ್ತು ಎಲ್ಲ ಮುಗಿಯೋಷ್ಟರಲ್ಲಿ. ಇನ್ನೊಂದು ಹೇಳಬೇಕು ಅಂದರೆ, ಈ ವ್ಲಾಗಲ್ಲಿ ನಾನು ಜಾಸ್ತಿ ಏನು ವಾಯ್ಸ್ ಓವರ್ ಕೊಡಲಿಲ್ಲ, ಯಾಕಂದರೆ ನ್ಯಾಚುರಲ್ಲಾಗೆ ರಾಗೆ ಇರಲಿ ಅಂತ ಈ ವ್ಲಾಗು. ನಾವು ಫ್ಯಾಮಿಲಿ ಕಸಿನ್ಸ್ ಎಲ್ಲ ಸೇರಿದಾಗ ಯಾವ ಥರ ಮಾತಾಡ್ತೀವಿ, ಯಾವ ಥರ ಇರ್ತೀವಿ ಅಂತ ನೋಡಲಿ ಅಂತ ಈ ವ್ಲಾಗ್ ಹಾಕಿರೋದು. ಅಜ್ಜಿ ಮನೆ ಅಂದ್ರೇ ಖುಷಿ. ನಮಗೆಲ್ಲ ಇನ್ನೂ ನೆನಪಿದೆ, ಸ್ಕೂಲ್ಗೆಲ್ಲ ಹೋಗ್ಬೇಕಾದ್ರೆ ಹಾಲಿಡೇಸ್ ಬಂದಾಗ ಅಜ್ಜಿ ಮನೆಗೆ ಹೋಗ್ಬೇಕಂದ್ರೆ ವೆಯ್ಟ್ ಮಾಡ್ತಾ ಇದ್ವಿ, ಯಾವಾಗ ಹಾಲಿಡೇಸ್ ಬರುತ್ತೆ, ಯಾವಾಗ ಹೋಗ್ತೀವಿ ಅಂತ. ಇವಾಗಲೂ ಅದೇ ಫೀಲಲ್ಲೇ ಹೋಗ್ತೀವಿ. ನಮ್ಮ ಅಜ್ಜಿ ತಾತ ಇಬ್ಬರೂ ಇಲ್ಲ ಅಲ್ಲೀಗ, ಆದ್ರೂ ಆ ಪ್ರೀತಿ, ಆ ಅಫೆಕ್ಷನ್ನು, ಮೆಮರೀಸ್ ಎಲ್ಲ ಹಾಗೆ ಇದೆ ಅಲ್ಲಿ. ನಾವೆಲ್ಲ ನಮ್ಮ ಅಜ್ಜಿ ಮನೆಗೆ ಯಾವ ಥರ ಹೋಗ್ತಾ ಇದ್ವಿ ಹಾಲಿಡೇಸಲ್ಲಿ, ಅದೇ ಥರ ನಮ್ಮ ಮಕ್ಕಳು ಅವ್ರಿಗೆ ಹಾಲಿಡೇಸ್ ಕೊಟ್ಟಾಗ 2 ಆರ್ 3 ಡೇಸ್ ಹೋಗೇ ಹೋಗ್ತಾರೆ ಅಲ್ಲಿ. ಇದಾಗಿತ್ತು ನಮ್ಮ ಅಜ್ಜಿ ಮನೆ vlog. ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you for watching. Keep supporting me.